ಬಲೂನ್ ಇದೆ ಅಲ್ವಾ? ಇದ್ರೊಳಗಡೆ ಏನ್ ತುಂಬಿದೆ? ಈ ಬಲೂನ್ ಅನ್ನು ನಾನು ಇದ್ರ ಮೇಲಿಟ್ರೆ ಏನಾಗುತ್ತೆ? ಡಮ್ ಅನ್ನುತ್ತಲ್ವಾ? ಓಕೆ, ನನ್ನ ಹತ್ರ ಇನ್ನೊಂದು ಬಲೂನ್ ಇದೆ, ನಾನು ಇದ್ರ ಮೇಲೆ ಇಡ್ತೀನಿ. ಹಾಗೆ ಸುಮ್ಮನೆ ಮಕ್ಕಳ ಗಮನಿಸ್ರಿ, ಕಾಣಿಸ್ತಿದ್ಯಾ? ಡಮ್ ಅನ್ಲಿಲ್ವಲ್ಲ? ಹ? ನೀವೇನಂದ್ರಿ? ಇದನ್ನ ಕಾಸಿದ್ರೆ ಡಮ್ ಅನ್ನುತ್ತೆ ಅಂತ ಹೇಳಿದ್ರಲ್ವಾ? ಅಲ್ವಾ? ಈಗ ನೋಡಿ, ನಾನು ಸೇಮ್ ಅದ್ರ ಮೇಲ್ಗಡೆ ಹಿಡಿತಾ ಇದ್ದೀನ ನೋಡಿ, ಕಾಣಿಸ್ತಿದ್ಯಾ? ಮತ್ತೆ ಯಾಕೆ ಇದು ಡಮ್ ಅನ್ಲಿಲ್ಲ? ಆ, ನೀರು ನೀರಿರೋದ್ರಿಂದ ಈ ಬಲೂನ್ ಏನಾಯ್ತು?
ದಮ್ಮನ್ಲಿಲ್ಲ.
ಹೊಡ್ಕೊಂಡಿಲ್ಲ. ಕರೆಕ್ಟಾ? ಗೊತ್ತಿತ್ತಾ ಇದು ನಿಮಗೆ? ಗೊತ್ತಿತ್ತಾ?
ಇಲ್ಲ ಸರ್.
ನೀವೇನ್ ಅನ್ಕೊಂಡ್ರಿ ಸ್ಟಾರ್ಟಿಂಗು? ಇದು ಡಮ್ ಅನ್ನುತ್ತೆ ಅನ್ಕೊಂಡ್ರಿ ನೀವು, ಅನ್ಕೊಂಡಿದ್ರಿ ಅಲ್ವಾ? ಕರೆಕ್ಟ್ ತಾನೇ ಎಲ್ರು?
Yes sir.
ಇದ್ರೊಳಗಡೆ ನೀರಿರೋದ್ರಿಂದ ಏನಾಗುತ್ತೆ, ಅದು ಬಲೂನನ್ನ ಬಿಸಿ ಮಾಡೋದಕ್ಕೆ ಬಿಡೋದಿಲ್ಲ. ಕರೆಕ್ಟ್ ತಾನೆ?
Yes sir.
ಮೇಣದ ಬತ್ತಿಯ ಬ- ಇದು ಏನಿದೆಯಲ್ಲ ಬೆಂಕಿ, ಬಲೂನನ್ನ ಬಿಸಿ ಮಾಡಿದ ಹಾಗೆ ಅದ್ರೊಳಗಡೆ ಇರ್ತಕ್ಕಂಥ ನೀರೇನಾಗುತ್ತೆ, ಅದನ್ನ ತಂಪು ಮಾಡುತ್ತೆ. ಹಾಗಾಗಿ ಈ ಬಲೂನು ಡಮ್ ಅನ್ನಲ್ಲ. ಕರೆಕ್ಟಾ? ಅದೇ ಈ ಈ ಬಲೂನನ್ನ ಅಲ್ಲಿಟ್ಟರೆ ಅನ್ನುತ್ತಲ್ವಾ? ನೋಡೋಣವಾ? ತಗೋ. ನೋಡಿ, ಈ ಬಲೂನು ಡಮ್ ಅನ್ಲಿಲ್ಲ, ಕರೆಕ್ಟಾ? ನೋಡಿ, ಬೆಂಕಿ ಗಿಡದ್ರೆ ಡಮ್ ಅನ್ಲಿಲ್ಲ. ಇದು ಏನಾಗುತ್ತೆ ನೋಡೋಣ? ನೋಡೋಣಲ್ಲ? ರೆಡಿ ಇದ್ದೀರಾ? ಇಡಿಲ್ಲ? ಓಕೆ.